ಕೆಆರ್ಪೇಟೆ ತಾಲೂಕಿನ ಹಾಲಿನ ಡೈರಿಗಳ ಆಡಳಿತದಲ್ಲಿ ಹಸ್ತಕ್ಷೇಪ ನಡೆಸಿ ಒಕ್ಕೂಟದ ನಿರ್ದೇಶಕರಾದ ತಮ್ಮ ವಿರುದ್ಧ ವೈಯಕ್ತಿಕ ನಿಂದನೆ ಮಾಡುತ್ತಿರುವ ಶಾಸಕರ ಕಾರ್ಯವೈಖರಿಗೆ ಡಾಲು ರವಿ ಹಾಗೂ ಎಂಬಿ ಹರೀಶ್ ಆಕ್ಷೇಪ. ತಮ್ಮ ವಿರುದ್ಧ ವೈಯಕ್ತಿಕ ನಿಂದನೆ ಮಾಡದೆ ತಾಲೂಕಿನ ಅಭಿವೃದ್ಧಿಗೆ ಗಮನ ಹರಿಸಿ ಎಂದು ಕಿವಿಮಾತು ಹೇಳಿದ ಹಾಲು ಒಕ್ಕೂಟದ ನಿರ್ದೇಶಕರು, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುತ್ತಾ ಕ್ಷುಲ್ಲಕ ರಾಜಕಾರಣ ಮಾಡುತ್ತಿರುವ ಶಾಸಕರು ಹಾಲು ಒಕ್ಕೂಟದ ನಿರ್ದೇಶಕರಾದ ತಮ್ಮ ವಿರುದ್ಧ ಇಲ್ಲಸಲ್ಲದ ಸುಳ್ಳು ಆರೋಪ ಮಾಡುವುದನ್ನು ನಿಲ್ಲಿಸಿ ತಮ್ಮ ಕಾರ್ಯವೈಖರಿಯನ್ನು ಬದಲಿಸಿಕೊಂಡು ತಾಲೂಕಿನ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡುವುದನ್ನು ರೂಢಿಸಿಕೊಳ್ಳದಿದ್ದರೆ ತಾಲೂಕಿನ ಜನತೆಯೇ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕರಾದ ಡಾಲು ರವಿ ಮತ್ತು ಎಂಬಿ ಹರೀಶ್ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಇತ್ತೀಚೆಗೆ ನಡೆದ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ತಮ್ಮ ವಿರುದ್ಧ ಸ್ಪರ್ಧೆ ಮಾಡಿ ಹೀನಾಯವಾಗಿ ಸೋಲೊಪ್ಪಿಕೊಂಡ ಶಾಸಕರು ಹತಾಶರಾಗಿ ನಾನು ಶಾಸಕ, ಏನು ಬೇಕಾದರೂ ಮಾಡಬಹುದು ಎಂದು ನಮ್ಮ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಿ ಮುಖಭಂಗಕ್ಕೆ ಒಳಗಾಗಿ ನಮ್ಮ ವಿರುದ್ಧ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡುತ್ತಾ ನಗೆ ಪಾಟಲಿಗೆ ಒಳಗಾಗಿದ್ದಾರೆ ಎಂದು ಲೇವಡಿ ಮಾಡಿದರು. ಕಾಶಿ ಮುರುಕನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ಸಹಾಯಕರು ಮತ್ತು ಹಾಲು ಪರೀಕ್ಷಕರನ್ನು ಪುರುಷರನ್ನು ಆಯ್ಕೆ ಮಾಡಿ ಮಹಿಳಾ ನಿರ್ದೇಶಕರ ಹಕ್ಕಿಗೆ ಹಾಗೂ ಆಡಳಿತ ಮಂಡಳಿಯ ಘನತೆಗೆ ಚ್ಯುತಿ ತಂದಿದ್ದಾರೆ. ಕಬ್ಬಲಗೆರೆಪುರ ಸೇರಿದಂತೆ ಕೆಲವು ಸಂಘಗಳಲ್ಲಿ ಕಾರ್ಯದರ್ಶಿ ಹುದ್ದೆಗೆ ತಮ್ಮ ಹಿಂಬಾಲಕರಿಗೆ ಬಹಿರಂಗವಾಗಿ ಲಕ್ಷಗಟ್ಟಲೆ ಹಣ ವಸೂಲಿ ಮಾಡಿಕೊಟ್ಟಿದ್ದಾರೆ. ಇದನ್ನು ಖಂಡಿಸಿ ಪ್ರಶ್ನಿಸಿದ ನಾವು ಶಾಸಕರ ಕಣ್ಣಿಗೆ ಕೆಟ್ಟವರಂತೆ ಕಾಣುತ್ತಿದ್ದೇವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಮನೆಯ ಬಾಗಿಲಿಗೆ ಬಂದು ನಮ್ಮ ಸಹಾಯ ಪಡೆದು ಗೆದ್ದು ಶಾಸಕರಾಗಿ ಆಯ್ಕೆಯಾಗಿರುವ ಮಹಾನುಭಾವರು ಈಗ ನಮ್ಮ ವಿರುದ್ಧವೇ ಕತ್ತಿ ಮಸೆಯುತ್ತಿದ್ದಾರೆ. ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ನಮ್ಮ ವಿರುದ್ಧವೇ ಅಭ್ಯರ್ಥಿಗಳನ್ನು ಹಾಕಿ ಹೀನಾಯವಾಗಿ ಸೋಲೊಪ್ಪಿಕೊಂಡರು. ಬುದ್ಧಿ ಕಲಿಯದ ಶಾಸಕರು ಕೆಡಿಪಿ ಸಭೆಯ ನೆಪದಲ್ಲಿ ನಮಗೆ ಸಹಾಯ ಮಾಡಿರುವ ಹಾಲಿನ ಡೈರಿಗಳ ಕಾರ್ಯದರ್ಶಿಗಳಿಗೆ ಶೋಕಾಸ್ ನೋಟಿಸ್ ಕೊಡಿಸುತ್ತಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಅಧ್ಯಕ್ಷರೇ ಸುಪ್ರೀಂ. ಅಧ್ಯಕ್ಷರೇ ಆದೇಶವಿಲ್ಲದೆ ಕಾರ್ಯದರ್ಶಿಗಳು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಂತಿಲ್ಲ. ಆದ್ದರಿಂದ ಶಾಸಕರು ಹಾಲಿನ ಡೈರಿಗಳಲ್ಲಿ ಅನಗತ್ಯವಾಗಿ ಹಸ್ತಕ್ಷೇಪ ಮಾಡುವುದನ್ನು ಕೂಡಲೇ ನಿಲ್ಲಿಸಬೇಕು ಎಂದು ಡಾಲು ರವಿ ಆಗ್ರಹಿಸಿದರು. ಈ ಹಿಂದೆ ಕ್ಷೇತ್ರದ ಶಾಸಕರಾಗಿದ್ದ ರಾಜ್ಯದ ಮಾಜಿ ಸಚಿವ ನಾರಾಯಣಗೌಡ ಅವರು ಬಿಡುಗಡೆ ಮಾಡಿಸಿ ತಂದಿರುವ ಅನುದಾನಗಳ ಕಾಮಗಾರಿಗಳು ಹಾಗೂ ಅಭಿವೃದ್ಧಿ ಕೆಲಸಗಳಿಗೆ ಭೂಮಿ ಪೂಜೆ ಮಾಡುತ್ತಿರುವ ಶಾಸಕರು ಸೌಜನ್ಯಕ್ಕಾದರೂ ಮಾಜಿ ಸಚಿವರನ್ನು ಭೂಮಿ ಪೂಜೆಗೆ ಕರೆಯದೆ ಸರ್ವಾಧಿಕಾರಿಯಂತೆ ವರ್ತಿಸಿ ಹುಂಬತನ ಪ್ರದರ್ಶನ ಮಾಡುತ್ತಿದ್ದಾರೆ. ಮಂಡ್ಯ ಹಾಲು ಒಕ್ಕೂಟದಿಂದ 1 ಲಕ್ಷ ರು ಅನುದಾನವನ್ನು ಕೋಟೆ ಬೈರೇಶ್ವರ ದೇವಾಲಯಕ್ಕೆ ಪಡೆದುಕೊಂಡಿರುವ ಶಾಸಕರು ಒಕ್ಕೂಟದ ನಿರ್ದೇಶಕರಾದ ನಮ್ಮನ್ನು ಕಾರ್ಯಕ್ರಮಕ್ಕೆ ಕರೆಯದೆ ವಿಕೃತಿ ಮೆರೆದಿದ್ದಾರೆ ಎಂದು ಹರೀಶ್ ಗಂಭೀರ ಆರೋಪ ಮಾಡಿದರು. ನಾವಿಬ್ಬರು ವಯಸ್ಸಿನಲ್ಲಿ ಶಾಸಕರಿಗಿಂತ ಹಿರಿಯರಾಗಿದ್ದರೂ ಶಾಸಕ ಸ್ಥಾನದ ಘನತೆಯಿಂದಾಗಿ ಶಾಸಕ ಮಂಜು ಅವರನ್ನು ಗೌರವದಿಂದ ಸಂಬೋಧನೆ ಮಾಡುತ್ತಿದ್ದೆವು. ಶಾಸಕರ ವಿಕೃತಿಯ ಪದ ಪ್ರಯೋಗಗಳನ್ನು ಕ್ಷೇತ್ರದ ಜನತೆ ಗಂಭೀರವಾಗಿ ಗಮನಿಸುತ್ತಿದ್ದಾರೆ. ಗೌರವಾನ್ವಿತ ಶಾಸಕರು ಇನ್ನು ಮುಂದಾದರೂ ತಮ್ಮ ಕಾರ್ಯವೈಖರಿಯನ್ನು ಬದಲಾಯಿಸಿಕೊಂಡು ಜನತೆ ನೀಡಿರುವ ಅಧಿಕಾರವನ್ನು ಜನತೆಯ ಕಲ್ಯಾಣಕ್ಕೆ ಹಾಗೂ ಕ್ಷೇತ್ರದ ಅಭಿವೃದ್ಧಿಗೆ ಬಳಸಬೇಕು. ವಿಪಕ್ಷದ ಶಾಸಕರಾಗಿರುವ ಮಂಜು ಅವರು ಸರ್ಕಾರದ ವಿರುದ್ಧ ಕ್ಷುಲ್ಲಕ ಆರೋಪ ಮಾಡದೆ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಸಮನ್ವಯತೆ ಸಾಧಿಸಿ ಕೆಲಸ ಮಾಡಬೇಕು. ಹೇಗಾದರೂ ನಾನು ಶಾಸಕನಾದೆ, ಅಭಿವೃದ್ಧಿಗೆ ಅನುದಾನ ದೊರೆಯುತ್ತಿಲ್ಲ ಎಂಬ ಹತಾಶ ಮನೋಭಾವನೆಯನ್ನು ಮೊದಲು ಬಿಟ್ಟು ಕೆಲಸ ಮಾಡಬೇಕು ಎಂದು ಹರೀಶ್ ಕಿವಿಮಾತು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಹದನೂರು ಪರಮೇಶ್, ಕೈಗೊನ್ನಹಳ್ಳಿ ಜಯರಾಮು, ಜಾಕಿನಕೆರೆ ಅಂಬರೀಶ್, ಸೋಮಶೇಖರ್, ರಘು, ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಇವತ್ತು ಉದ್ಘಾಟನೆಗೆ ಅಷ್ಟೇ ಕಲ್ಲು ಹಾಕೊಂಡಿರೋದು. ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಶಿವ್ರ ಕಾಲದಲ್ಲಿ ಶುರುವಾಗಿತ್ತು. ಆ ಚರ್ಚೆ ನಡೀತಾ ನಡೀತಾ ಬಂದಂತ ಕಾಲದಲ್ಲಿ ನಾನು ಕರ್ತೂರ ಕೃಷ್ಣ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ತಗೊಂಡೋಗಿ ಎಲ್ಲ ತಂದು ಮಾಡಿ ಕಂಪ್ಲೀಟ್ ಮಾಡಿ ಮುಗಿಸಿರೋದೇ ದೊಡ್ಡದಾಗಿ ಕಾಣ್ತದೆ. ಏನು ಕಣ್ಣು ಮುಚ್ಚಿಲ್ಲ, ಬಂದು ನೋಡ್ಕೊಂಡು ಹೋಗ್ಬೋದು. ಈಗ ಮರ್ತ್ಬಿಟ್ಟಿದ್ರೆ 5-6 ತಿಂಗಳಿಂದ ಈಚೆ ಒಳಗೆ ಹೋಗಿಲ್ವಲ್ಲ, ಮರ್ತೋಗಿರೋ, ಬಂದು ನೋಡ್ಕೊಂಡು ಹೋಗ್ಬೋದು ನೀವು ಶಾಸಕರು. ಅನುದಾನಗಳನ್ನ ತರಕ್ಕೆ ನಮ್ಗೆ ಕೆಲಸ ಮಾಡ್ತೀವಿ. ಇನ್ನೊಂದು ಅದು ಮಧ್ಯದಲ್ಲಿ ಮತ್ತೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯ ಸ್ವಾಮಿ ಅವ್ರ ಬಗ್ಗೆ ತುಂಬಾ ಅಪಾರವಾದ ಗೌರವ ಆಯ್ತು ನಮ್ಗೆ. ಹಂಗೆ ಪುಟ್ಟರಾಜಣ್ಣ ಜಿಲ್ಲಾ ಉಸ್ತುವಾರಿ ಆಗಿದ್ದಾಗ ಅಷ್ಟೇ ಗೌರವವಾಗಿ ನಡ್ಕೊಂಡಿದ್ದೀನಿ ನಾನು. ನಾನು ಕಾಂಗ್ರೆಸ್ ಅಲ್ಲಿ ಇದ್ದೆ ಅವತ್ತು, ಇವಾಗ JDS ಅಲ್ಲಿ ಇದ್ದೀನಿ. ನಾನು ಚಲುವಣ್ಣ ಜೊತೆ ಅಷ್ಟೇ ವಿಶ್ವಾಸದಲ್ಲಿದ್ದೀನಿ. ಯಾಕೆ ಈಗ ಹೇಳಿದ್ರಲ್ಲ, ಈ ತರ ಅನುದಾನಗಳು ಯಾವ್ದಾದ್ರು ಒಂದು ಸರ್ಕಾರದ ಸಮಸ್ಯೆಗಳು ಇದ್ದಾಗ ಕೊಡಿ ಸ್ವಾಮಿ ಮಾಡಿ ಅಂತ ಹೋಗಿ ಕೇಳಕ್ ಹೋಗ್ತೀವಿ. ಸರ್ಕಾರ ಕಂಟ್ರೋಲ್ ಅಲ್ಲಿ KMF ಅನುದಾನ ಕೊಡ್ತದೆ. KMF ಇಂದ ಬರೋದು ಸರ್ಕಾರದ ಅನುದಾನನೇ. ಮೊದಲು ವಿವೇಚನೆಗೆ ಇರ್ಬೇಕು ನಿಮ್ಗೆ ಶಾಸಕರಾದವರು. ಇಷ್ಟೆಲ್ಲ ಕೊಡ್ತಾ ಇದೀವಲ್ಲ, BMC ಕೊಡ್ತೀವಲ್ಲ, 1 ರೂಪಾಯಿ ಮಂಡ್ಯ ಡೈರಿ ದುಡ್ಡಲ್ಲಿ ಕೊಡ್ತೀವ? ಅದು ಸಂಪೂರ್ಣ ಸರ್ಕಾರದ ಅನುದಾನ. ಅದನ್ನು NDDB ಮತ್ತೆ KMF ಇಂದ ಬಿಡುಗಡೆ ಮಾಡಿ ನಮ್ಗೆ ಕೊಡ್ತಾರೆ ಅವರು. ಇದು ವಿವೇಚನೆ ಇಲ್ಲ. 5 ವರ್ಷ ಕೆಲಸ ಮಾಡಿದ್ದೀರಿ, ಅದು ಯಾವ ದುರಂತನೂ ಗೊತ್ತಿಲ್ಲ ಈ ತಾಲೂಕು. ನಾವು ರಬ್ಬರ್ ಮ್ಯಾಟ್ ಇನ್ನೊಂದು ನಮ್ಮ ಒಕ್ಕೂಟದಲ್ಲಿ ಕರೆಯೋ ಟೆಂಡರ್ ಮಾತ್ರ ನಮ್ಮ ಕಂಟ್ರೋಲು, ಮಿಕ್ಕಿದ್ದೆಲ್ಲ ಅಲ್ಲಿಂದ ಬರುವಂತ ಫಂಡು.
ಇವತ್ತೇನು ಮಿಲ್ಕೋ ಸ್ಕ್ರೀನು, ಇವತ್ತು ಉಪ್ಪು ಸಕ್ಕರೆದೆಲ್ಲ ನೀವೇ ಮಾತಾಡಿ ಗೊತ್ತಲ್ಲ, ನಾವು ನೀವು ಜೊತೆ ಕೊಟ್ಟಿದ್ದು. ಅದಕ್ಕೆ ವಿಸಿಟ್ ದುಡ್ಡು ಎಷ್ಟು? 5,30,000 ಚಿಲ್ಲರೆ. ದುಡ್ಡು ಕಟ್ಟೋ ಸಂಘ ಎಷ್ಟು? 1 5 5 28, 1,30,000 ದುಡ್ಡು ಕಟ್ತಾರೆ ಸಂಘದವ್ರು ಅಷ್ಟೇ. ಮಿಕ್ಕಿದ ಅನುದಾನ ಯಾರು ಕೊಡ್ತಾರೆ? ಮಂಡ್ಯ ಡೈರಿ 1 ಲಕ್ಷ ಕೊಡ್ತಾ ಇರೋದು. ಇನ್ ಮಿಕ್ಕಿದ 3 ಲಕ್ಷ, 3 ಲಕ್ಷ ಸರ್ಕಾರದ ಅನುದಾನನೇ ಇದು. ಯಾವ ಅನುದಾನನೇ ಗೊತ್ತಿಲ್ವಲ್ರಿ? 5 ವರ್ಷ ಕೆಲಸ ಮಾಡಿ ನಿಮ್ಗೆ. ನಾವು ಇನ್ಸೂರೆನ್ಸು ಅದಕ್ಕೆ 50%, ಇನ್ನು 50% ರೈತರೇ ಕಟ್ತಾರೆ. ಇವೆಲ್ಲಾನು ಅನುದಾನಗಳು ಇರುತ್ತೆ. ಜನರಲ್ ಬಾಡಿ ಪ್ರತಿ ಹಳ್ಳಿಗೆ ಹೋಗಿ ತಲುಪಿಸಿರೋದ್ರಿಂದ ನಮ್ಮನ್ನ ಕರೆದು ಬನ್ನಿ ಮಾತಾಡಿ ಅಂತ ಕರ್ಕೊಂಡು ಹೋಗ್ತಾರೆ. ಕರೆದ ಊರ್ಗೆ ಹೋಗೋದು ನಾನು, ಕರೆದೇ ಊರಿಗೆ ನಾನು ಸತ್ರು ಹೋಗಲ್ಲ. ನೀ ಹಿಂದೆ 14ರಿಂದ 19 ನಿಮ್ಮೂರು ಕರೆದೇ ಇರಲಿಲ್ಲ, ಬಂದಿದ್ನ. ಈಗ ಮೊನ್ನೆ ಜನರಲ್ ಬಾಡಿ ಮಾಡಿದಾಗ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು 9:30ಗೆ ಮುಗಿಸ್ಬಿಟ್ಟು ಹೋದ್ರೆ ನಾನೇನಾದ್ರು ಯಾಕೆ ಮುಗಿಸೋದಪ್ಪ ಅಂತ ನಿಮ್ಮ ಸೆಕ್ರೆಟರಿ ಪ್ರಶ್ನೆ ಮಾಡಿದ್ನ. 11 ಗಂಟೆಗೆ ಜನರಲ್ ಬಾಡಿ ಹಾಕ್ಬಿಟ್ಟು 9:30 ಕರೆದವ್ರೆ ಬಂದು 9:30ಗೆ ಮುಗಿಸ್ಬಿಟ್ಟು ಹೊರಟೋರು MLA ಅವರು ಅಂತಾರೆ. 9 ಗಂಟೆಗೆ ಬಂದು 9:30ಗೆ ಮುಗಿದೋಯ್ತು. ನಾನೇ ಕೇಳಿದ್ನ, ನೀವು ಅಧ್ಯಕ್ಷ ಮುಗಿಸೋದ್ರೆ ನನಗೆ ಕೆಲಸ, ನಾನು ಬೇರೆ ಊರಿಗೆ ಹೋಗ್ತೀನಿ, ನನ್ನ ಕೆಲಸಗಳು ಮಾಡ್ಕೋತೀನಿ. ಇದು ಅನುದಾನಗಳನ್ನ ಸಂಪೂರ್ಣವಾಗಿ ತಂದು ಕೊಟ್ಟು ನೋಡಿ ಎಲ್ಲ ಅನುದಾನ ಕೊಟ್ಕೊಂಡೇ ಬರ್ತಾ ಇರತ್ತೀವಿ. ಪ್ರತಿ ಬಿಲ್ಡಿಂಗು ನಾವು ಕೊಡ್ತಾ ಇದ್ದೀವಿ. ಸಂಪೂರ್ಣ ಸಾಮೂಹಿಕ ಬಿಲ್ಡಿಂಗ್ ಏನು ನಮ್ಗೆ ಕೊಡಲ್ಲ. ರಬ್ಬರ್ ಮ್ಯಾಟು ಪ್ರತಿ 21,000 ಜನ ಹತ್ತತ್ರ ಆರು ಕರೀತಾರೆ ನಮ್ಗೆ 20,000 ಮೇಲೆ 21,000 ಹತ್ತತ್ರ. ಅಷ್ಟು ಜನಕ್ಕೂ ಒಂದೊಂದು ಮ್ಯಾಟ್ ಬಂದ್ರೆ 21,000 ಬರಬೇಕು. ಕರೆಯೋದೇ 25,000 ಟೆಂಡ್ರು. ನಾವು ಈ ಸತಿ 30 ಕರೆ ಚಿಂತೆ ಮಾಡ್ತಾ ಇದ್ದೀವಿ. ದುಡ್ಡು ಬೇಕಲ್ಲ, ಏನು ಒಂದೇ ಸತಿ ಬರೀ ಮ್ಯಾಟ್ ಕೊಟ್ಬಿಟ್ರೆ? ಹಾಲ್ ಕರೆ ಮಿಷಿನ್ 800 ಬಡ್ಜೆಟ್ ಇಟ್ಟಿರೋ IBP ಇಟ್ಟವ್ರೆ. ಆ 800 ನಮ್ಮ ತಾಲೂಕಿಗೆ ಹೆಚ್ಚು ಕಮ್ಮಿ 400-500 ಐತೆ. ಬೇರೆ ಬೇರೆ ತಾಲೂಕಲ್ಲಿ ಉಳ್ದವ ಕಿತ್ಕೊತೀವಿ. ಇಲ್ಲ ಮುಂದ್ ವರ್ಷ ಬಡ್ಜೆಟಿಗೆ ತಳ್ಳೋಕೆ ತಗೋಬಿಡಿ ಕಣ್ರಪ್ಪ ಅಂತ ಹೇಳ್ತೀವಿ. ಎಲ್ಲ ನಿಮಗೂ ಗೊತ್ತು. ವಿವೇಚನೆ ಇಟ್ಕೊಂಡು ಮಾತಾಡಿ. ಅನುದಾನ ತರೋಕೆ ನಿಮ್ಮ ಕೈಲಿ ಕೊಡ್ಸೋಕೆ ಆಗಲ್ಲ ಅಂತ ಗೊತ್ತಾಯ್ತು ನೀವು ಹೇಳಿದ್ಮೇಲೆ ನಮಗೆ ಒಬ್ಬ ನಾವು ತತ್ತೀವಿ. ನಾವೊಬ್ರು ಅಧ್ಯಕ್ಷರು ಮಾಡ್ಕೊಂಡಿದ್ದೀವಿ ಮಂಡ್ಯದಲ್ಲಿ UC Shivakumar ಅಂತ. ಅವರ ಶಾಸಕರು ಅವರೇ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರೇ, ಅವ್ರ ಪಕ್ಷನೇ ಹೋಗಿ ಆಗಿರೋದ್ರಿಂದ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಕರ್ಕೊಂಡು ಹೋಗ್ತೀವಿ. ನಾವೆಲ್ಲ ಸಹಕಾರ ಕೊಡ್ತೀವಿ. ಹಿಂದೆ ನೀವು JDS ಅಲ್ಲಿ ಅಧ್ಯಕ್ಷರಾದಾಗ ನಿಮ್ಮ ಟೀಮಲ್ಲಿ ನಾವು 3 ಜನ ಕಾಂಗ್ರೆಸ್ ಅಲ್ಲಿ ಇದ್ದು, ನಾನೇ ಬೋರೇಗೌಡರು ಮತ್ತೆ ಈಗ ಅಧ್ಯಕ್ಷರಾಗಿರೋ ಶಿವಕುಮಾರ್, ನಾವು ಸಹಕಾರ ಕೊಡ್ದೇನೆ ಮಾಡ್ಬಿಟ್ರ? 3 ವರ್ಷ ನೀವು ಇದ್ರಲ್ಲ, 3-3.5 ವರ್ಷ ಅಧಿಕಾರದಾಗ ಕೂತಿದ್ದಾಗ ಸಹಕಾರ ಕೊಟ್ಟಿದ್ದು ನಮ್ಗೆ ಗೊತ್ತು. ಸಹಕಾರ ಸಂಸ್ಥೆ ತತ್ವ, ಆ ಸಂಸ್ಥೆ ಬಗ್ಗೆ ಜವಾಬ್ದಾರಿ ಇರೋದ್ರಿಂದ ನಾವು ಏನು ಯಾವುದೇ ತರ ಡಿಸೈಟ್ ಆಗದೆ ಕೆಲಸ ಮಾಡಿದ್ದೀವಿ. ಇವತ್ತು ಅದನ್ನೇ ಮಾಡ್ಕೊಂಡು ಹೋಗ್ತೀವಿ. ಒಳ್ಳೇದು.
ನಿಮ್ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಇದು ಅಸಹ್ಯ ಆಯ್ತದೆ ನೋಡೋರಿಗೆ. ಎಲ್ಲೋ ಒಂದ್ ಕಡೆ ವಾಟ್ಸಪ್ ಅಂದ್ರೆ ವಾಂತಿ ಆಗ ಹಂಗೆ ಮಾಡ್ತಾ ಕೂತಿದ್ದೀನಿ. ನೀವು ಬಳಸಿ ಭಾಷೆ ಸರಿ ಇಲ್ಲ, ನಿಲ್ಲಿಸ್ಬೇಕಿಲ್ಲ ಅಂತ ನಾನು ಮನವಿ ಮಾಡ್ತೀನಿ. ಇದನ್ನ ನೀವು ದಯಮಾಡಿ ನೀವು ಪತ್ರಿಕಾ ಮಾಧ್ಯಮದವರು ನಮ್ಮ ತಪ್ಪಿ ನಮ್ಮ ಸರಿ ಹೇಳಿ, ಅವ್ರು ಹೇಳಿ. ನೀವು ಅವ್ರ ಚಂದ ಹಾಕೋಣ ಇವ್ರ ಚಂದ ಹಾಕೋಣ ಅಂತ ಬ್ಯಾಲೆನ್ಸ್ ಮಾಡಬೇಡಿ, ಆ ಕ್ಲಿಪ್ ಕಟ್ ಮಾಡಬೇಡಿ, ಪುಟ್ಟಿಗೆ ಎಲ್ಲ ತೋರಿಸಿ ನೆಟ್ ಹೇಳಿ ಅಂತ ಮನವಿ ಮಾಡಿ ನಾನು ಮಾತು ಮುಗಿಸಿ. ನಮಸ್ಕಾರ. ಪಡೆದೇ ಆಗಿಲ್ಲ, ನೀನೇ ಕಳ್ಸಕ್ ಓಡಾಡ್ತಾ ಇದ್ದಿ, ಜನತಾ ಅದು ಕಳಿಸ್ತಾರೆ ನೀನು.
ಇದ್ದೀರ ಅಧಿಕಾರದಲ್ಲಿ
ಒಂದ್ ತಿಳ್ಕೊಳ್ಳಿ ಸರ್, ಕಳೆದ ಚುನಾವಣೆ ಮನ್ಮೂಲ ನಿಂತಂತವ್ರು 4 ಜನ ಜನತಾದಳದಾರೆ. ಕಾಂಗ್ರೆಸ್ ಗ್ಯಾರಂಟಿ ಇಲ್ಲ, ಬಿಜೆಪಿ ಗ್ಯಾರಂಟಿ ಇಲ್ಲ, ನಿಂತ 4 ಜನ ಜನತಾದಳವೇ. ಅದ್ರ 3 ಜನ ನಿನ್ ಚುನಾವಣೆ ಗೆದ್ದಿದ್ರು, ನಿನ್ ಚುನಾವಣೆ ಕಷ್ಟಪಟ್ಟಿದ್ರು 3 ಜನ ಅಲ್ಲಪ್ಪ. ನೀನ್ ಯಾರ ಮೇಲೆ ನಿಂತ್ಕೊಂಡೆ? ನಿನ್ ಜೊತೆ ಕೆಲಸ ಮಾಡಿದ ಮೇಲೆ ನಿಂತ್ಕೊಂಡೆ, ಆಯ್ತಲ್ವಾ? ನೀನು ನಮ್ಮ ಮೇಲೆ ನಿಂತ್ಕೊಂಡು ನಾವು ನಾಚಿಕೆ ಆಗ್ತೇವೆ ಹೊರತು ನಾವೇನು ಬಿಟ್ಟು ಹೋಗಿದ್ದಿಲ್ಲ. ಈಗ ಎಷ್ಟೊಂದು ಕೊಂಡು ಸೇರ್ಕೊಂಡಿದ್ದ ಹಾಗೆ ಸೇರ್ಕೊಂಡವ್ರೆ ಅಂತಿ ಕಾಂಗ್ರೆಸ್ ಸೋತಿ. ಹೌದು, ಚಲುವರಾಯ ಸ್ವಾಮಿ ಆತ್ಮೀಯರೇ.
ನೀವು ಡಿ ಕೆ
ಚಲುವರಾಯ ಸ್ವಾಮಿ ಅವರು ಈ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ನಮ್ಗೆ ಸಹಾಯ ಮಾಡೋರು, ಆಶೀರ್ವಾದ ಮಾಡೋರೆ. ನಮ್ಮ ಲೀಡ್ರೇ ಅವ್ರು, ನಮ್ಮ ನಾಯಕರೇ, ಪ್ರಶ್ನೆ ಬೇರೆ. ಇದಕ್ಕೆಲ್ಲ ಮಾತಾಡೋದು ನೀವು ತರಕಾಗ್ತೀರ? ನೀವು ಡಿ ಕೆ ಶಿವಕುಮಾರ್ ಭೇಟಿ ಮಾಡಿಲ್ವಾ?
ನಿಜ.
ನೀವು ಹರೀಶ್ ಗೌಡ್ರು ಡಿ ಕೆ ಶಿವಕುಮಾರ್ ಭೇಟಿ ಮಾಡಿದ್ರು ಸ್ವಾಮಿ, ಚಲುವರಾಯ ಸ್ವಾಮಿ ಭೇಟಿ ಮಾಡಿಲ್ವಾ? ಸತೀಶ್ ಜಾರಕಿಹೊಳಿ ಭೇಟಿ ಮಾಡಿಲ್ವಾ? ತಗೊಂಡು ನಿಮ್ಗೆ ಅಧಿಕಾರ, ನೀವು ಯಾರು ಬರ್ಬೇಕಾದ್ರೆ ಹೋಗ್ಬೋದು. ನಾವು ಯಾರ್ದಾದ್ರು ಕಾಪಿ ಕುಡಿದ್ಬಿಟ್ಟು ಚೆಂಡೆದ್ಬಿಟ್ಟವ್ರೆ ಅಂತ ನೀವು ಹೋದ್ರೆ ಅಭಿವೃದ್ಧಿ ತಾಲೂಕು ಸಂಘಟನೆ ಅಂತ ಆಯ್ತಪ್ಪ, ನೀವು ಮಾಡ್ಕೋ, ನೀನ್ ಸಂಘಟನೆ ಮಾಡಿಯೋ ಅಭಿವೃದ್ಧಿ ಮಾಡಿ, ನೀನೇ ಆವತ್ತು ಅಭಿವೃದ್ಧಿ ಮಾಡಿದ್ರೆ ನಮ್ಮನ್ನೇ ಕೇಳ್ತೀರಿ ನೀನ್ ಕಂಡ್ರ, ನಮ್ಮನ್ನೇ ಕೇಳ್ತಾರೆ. ನಮ್ಗೆ ಈ ಒಂದೇ ಒಂದಿಷ್ಟು ಸಣ್ಣದು ಅವ್ರು ಹೇಳಿದ್ರಿ, ಅದೇ ಅವ್ರ ಪಚ್ಚ ಪೋಸ್ಟ್ ಅವರ ಮೋಹನ್ ಪಾರ ಹೇಳ್ದ್ವಲ್ಲ, ನಮ್ದು ಬಟ್ಟೆ ಮಾಡಿದ್ದು ಕೊಟ್ಟಿಗೆ ನಾವು ನಮ್ಗೆ ಒಂದೇ ಇಲಾಖೆ ಕೊಟ್ಟಿಗೆ, ಅವ್ರು 28 ಕಣಪ್ಪ, ಅಲ್ಲೇ ಆಗೋಟ್ ದುಡ್ಡು ತರ್ಲಿ, ನಮ್ ಕಲ್ ಶಕ್ತಿ ಇಲ್ಲ ಅದು. ಪಾಪ ಪಾಪ ಅವ್ರು ಅವ್ರಿರೋ ಕಾಂಟ್ಯಾಕ್ಟ್ ಅಲ್ಲಿ ಅವ್ರ ತಂದು ನಮ್ಗೆ ಹೇಳ್ತಾರಲ್ರಿ, ಚೆನ್ನಾಗಿ ಹೇಳಿದ್ರೆ.
ಆ ಕೊಮ್ಮನ.